ಆತ್ಮಸಕಿಲ್ಲದ ಮೇಲೆ ಕಟ್ಟಿಕೊಂಡಿದ್ದೀರಾ? ಎಲ್ಲಿ ನನಗೆ ತೋರಿಸಿ ನೋಡುವ. ಆತ್ಮಸಕಿಲದ ಮೇಲೆ ಲಿಂಗವನ್ನು ಕಟ್ಟಿಕೊಳ್ಳಬೇಕು ಅಂತಪ್ಪ ಸಿದ್ಧಾಂತ ಶಿಖಾಮಣಿ ಎಂಬ ಮಹಾವೀರ ಶೈವರ ಗ್ರಂಥ. ಆ ಸಿದ್ಧಾಂತ ಶಿಖಾಮಣಿಯಲ್ಲಿ ಪ್ರಾಣ ಹೋದರೂ ಹೋಗಲಿ, ಗುರು ಕೊಟ್ಟಂತ ಲಿಂಗವನ್ನು ಎಂದಿಗೂ ಎಲ್ಲಿಗೂ ಹೋಗುವುದಿಲ್ಲ. ಒಂದರ ಕ್ಷಣವೂ ಲಿಂಗವಿಲ್ಲದಂತೆ ಇರಬಾರದು ವೀರಶೈವ. ಸದ್ಭಕ್ತ ಶರಣ ಬಂಧುಗಳೇ ಕೇಳಿ, ರಟ್ಟೆಹಳ್ಳಿ ಎಂಬ ಪುಣ್ಯ ಕ್ಷೇತ್ರದಲ್ಲಿ ವೀರಭದ್ರನ ಶಿಷ್ಯನಾದ ಬೊಮ್ಮಣ್ಣ ಎಂಬ ಭಕ್ತನು ಇಷ್ಟಲಿಂಗವನ್ನು ಅಂತಪ್ಪ ದೇವಸ್ಥಾನದ ಮುಂದಿರುವ ಬಾವಿಯಲ್ಲಿ ಸ್ನಾನವನ್ನು ಮಾಡಿ ನಿತ್ಯವೂ ನೀರನ್ನು ತಂದು ಪೂಜೆ ಮಾಡುತ್ತಿದ್ದ ಏಕಚಿತ್ತ ಮನದಿಂದ. ಭಕ್ತಿಗೆ ಭಗವಂತನು ಪರೀಕ್ಷೆ ಮಾಡಬೇಕೆಂದು ಕಳಕವನ್ನು ಮಾಡಿದ್ದು ಬಿಂದಿಗೆಯೊಳಗೆ ನೀರು ತುಂಬಿಕೊಂಡು ಪದ್ಮಾಸನವನ್ನು ಹಾಕಿ ತನ್ನ ಆತ್ಮಸಕಿಲದ ಮೇಲಿರುವ ಕರಡಿಗೆಯನ್ನು ಬಿಚ್ಚುತ್ತಾನೆ. ಅದರೊಳಗೆ ಶಿವನ ಲೀಲೆಯಿಂದ ಲಿಂಗವೇ ಇರಲಿಲ್ಲ. ಲಿಂಗವಿಲ್ಲದ ಮೇಲೆ ಅಂಗದ ಹಂಗು ನನಗೆ ತಕ್ಕೆಂದು ಓಡಿ ಬಂದು ಬಾವಿಯ ದಡದಲ್ಲಿ ನಿಂತು ನೋಡುತ್ತಾನೆ. ಲಿಂಗವು ಇವನನ್ನು ನೋಡಿ ಗಹಗಹಿಸಿ ನಗುತ್ತದೆ. ಅಯ್ಯೋ ಲಿಂಗಪ್ಪ, ನನ್ನನ್ನು ಬಿಟ್ಟು ಬಾವಿಯಲ್ಲಿ ನೀನು ನಗುತ್ತಿರುವೆಯ? ದಡದ ಮೇಲಿಂದಲೇ ಭಕ್ತ ಶ್ರೇಷ್ಠನು ಬಾವಿಗೆ ತೆಗೆದನು. ಲಿಂಗವನ್ನು ತಂದು ತಾನು ಸಕಲ ಶಾಸ್ತ್ರ ಸಮ್ಮುಖವಾಗಿ ಲಿಂಗ ಪೂಜೆ ಮಾಡಿ ಕೊನೆಗೆ ತಾನು ಒಂದು ಆಲೋಚನೆಯನ್ನು ಮಾಡಿದನು. ನಾವು ಕಾಯಕ ಪುರುಷರು, ನಿತ್ಯವೂ ರೈತರು. ಲಿಂಗ ಪೂಜೆ ಮಾಡುವುದಕ್ಕೆ ಸಮಯಕ್ಕೆ ಲಿಂಗವೇ ಇಲ್ಲದಿದ್ದರೆ ಹೇಗೆ? ಲಿಂಗಯ್ಯನ ಕಲ್ಲು ಬಿದ್ದು ಹೋಗುತ್ತಾನೆಂದರೆ ಭಕ್ತರ ಪಾಡೇನು? ನಿನ್ನನ್ನು ಬಿಡುವುದಿಲ್ಲವೆಂದು ಹೇಳಿ ವೀರನ ಗದ್ದಿಗೆಯೊಳಗಿರುವ ಗುದ್ದು ಬಾಕನ್ನು ತೆಗೆದುಕೊಂಡು ನನ್ನ ರಟ್ಟೆಯನ್ನೇ ಸೀಳಿ ಇನ್ನು ಮುಂದೆ ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುತ್ತೇನೆ ನಾನು ನೋಡುತ್ತೇನೆ ಎಂದು ಹೇಳಿ ಸೀಳಿದಂತ ರಟ್ಟೆಯೊಳಗೆ ಲಿಂಗವನ್ನಿಟ್ಟು ವೀರಭದ್ರ ದೇವರ ಭಸ್ಮವನ್ನು ತಾನು ಸ್ವಚ್ಛ ಮಾಡಿಕೊಂಡ. ಯಥಾ ಪ್ರಕಾರವಾಗಿ ಹಿಂದಿನಂತೆ ರಟ್ಟೆ ಕೂಡಿತು. ಆ ಪುಣ್ಯಕ್ಷೇತ್ರಕ್ಕೆ ಕಡುಗಲಿಯ ವೀರಭದ್ರನ ಕರುಣೆಯಿಂದ ಪವಾಡ ನಡೆದದ್ದಕ್ಕೆ ಅದಕ್ಕೆ ರಟ್ಟೆಹಳ್ಳಿ ಎಂಬ ಪುಣ್ಯಕ್ಷೇತ್ರಕ್ಕೆ ಹೆಸರು ಬಂದಿತು. ಬರಿದೇ ಭಕ್ತಿಯನ್ನು ಮಾಡುವೆನೆಂದು ಆಡಂಬರಕ್ಕೆ ನಾಡಲ್ಲ ನೋಡಲೆಂದು ಹೇಳಿ ಭಕ್ತಿ ಮಾಡುವುದು ಭಕ್ತಿಯಲ್ಲ. ಗುರು ಕೊಟ್ಟಂತ ಲಿಂಗವನ್ನು ಮನೆಯಲ್ಲಿ ದೇವರ ಗೂಡಿನಲ್ಲೋ ಗೂಟಕ್ಕೆ ನೇತು ಹಾಕಿ ಬರಿದೇ ನಾವು ವೀರಶೈವರೆಂದು ಹೇಳಿಕೊಳ್ಳುತ್ತೇವೆ. ಎಲ್ಲಿ ಯಾರಂತಪ್ಪ ಆತ್ಮಸಕಿಲದ ಮೇಲೆ ಎಷ್ಟು ಜನ ನಮ್ಮ ವೀರಶೈವರ ಲಿಂಗವನ್ನು ಕಟ್ಟಿಕೊಂಡಿದ್ದೀರಿ ತೋರಿಸಿರಿ ನನಗೆ. ವೀರಶೈವರನ್ನಬಹುದೇ? ಗೋವಿಯಾದ ಪೆದ್ದಣ್ಣನು ಮನೆ ಮುದ್ದೆಯನ್ನು ಕಟ್ಟುವಂತವನು ಲಿಂಗ ಪೂಜೆ ಮಾಡಬೇಕೆಂದು ನಿತ್ಯವೂ ಲಿಂಗವನ್ನು ಕಟ್ಟಿಕೊಂಡು ಅದರೊಳಗೆ ಶಿವನನ್ನು ಸಾಕ್ಷಾತ್ಕಾರ ಮಾಡಿದ. ವೀರಗೊಲ್ಲಾಳನು ಆಲವಂತ ಧರ್ಮದಲ್ಲಿ ಹುಟ್ಟಿದವನಾದರು ಸಾಕ್ಷಾತ್ ಕುರಿಯ ಹಿಕ್ಕಿಯಲ್ಲೇ ಪರಮಾತ್ಮನನ್ನು ತಾನು ಆವಿರ್ಭವಿಸಿಕೊಂಡ. ಚಂಡೇಶನೆಂಬ ಭಕ್ತನು ಹೀನ ಕುಲದಲ್ಲಿ ಹುಟ್ಟಿ ಮರಳಿನ ಗುಡ್ಡೆಯನ್ನು ಮಹಾಲಿಂಗವೆಂದು ಪೂಜಿಸಿ ಅದರೊಳಗೆ ಶಿವನನ್ನು ಪ್ರತ್ಯಕ್ಷೀಕರಿಸಿಕೊಂಡ.
ಹೌದಾ?
ಇಂಥ ಮಹಾಶರಣರಿಗೆ ವೀರಶೈವರೆನ್ನಬೇಕಲ್ಲದೆ ಬರಿದೆ ನಾನು ಹೆಚ್ಚು ನಾನು ನಾನು ಎಂಬ ಅಹಂಕಾರ ಗರ್ವದಿಂದ ಮೆರೆಯುವ ಒಂದು ದಿನವೂ ಲಿಂಗವನ್ನು ಕಟ್ಟಿಕೊಂಡು ಕಟ್ಟಿಕೊಂಡ ಲಿಂಗವನ್ನು ಮನಮುಟ್ಟಿ ಪೂಜೆ ಇದ್ದವರಿಗೆ ವೀರಶೈವರೆನ್ನಬೇಕೆ.
ವೀರಶೈವರು ಲಿಂಗವಂತರೆಂದು ಬಾಯಲ್ಲಿ ಹೇಳಿದರೊಳಗದು ಆ ಸದ್ಭಕ್ತರು ಆಚರಣೆಯಲ್ಲಿ ತರಬೇಕು. ಆಚಾರ ಕ್ರಿಯೆಯಲ್ಲಿ ತೊಡಗಿದ್ದೇ ಆದರೆ ಅಂತಹ ಸದ್ಭಕ್ತರು ಲಿಂಗವಂತರು ವೀರಶೈವರೆಂದು ಹೇಳಲು.
ಸದ್ಭಕ್ತ ಶರಣ ಶರಣಿಯರೇ, ನೀವು ಏನಾದರಾಗಿ ಸಿರಿವಂತರಾಗಿ ಹಿರಿವಂತರಾಗಿ ಏನೇ ಆಗಲಿ ಮುಖ್ಯವಲ್ಲ. ಅನಾದಿ ಕಾಲದಿಂದ ಬಂದಿರುವ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರ ನಡೆನುಡೆಗಳಿಗೆ ಬದ್ಧರಾಗಿ ಆಚಾರ ವಿಚಾರ ಸಂಸ್ಕೃತಿಗಳಿಲ್ಲದ ಮನುಷ್ಯನು ಒಡಲಿಗೆ ಸುಣ್ಣವನ್ನು ಕಟ್ಟಿಕೊಂಡು ಮಡುವಿನೊಳಗೆ ಬಿದ್ದಂತೆ. ಆದ ಕಾರಣವಾಗಿ ಸನಾತನ ಸಂಸ್ಕೃತಿಯ ಅಂತಪ್ಪ ಸಂಸ್ಕೃತಿ ಸಂಸ್ಕಾರ ಆಚಾರ ವಿಚಾರ ನಡೆನುಡೆ ಶುದ್ಧವಾಗಿ ಬಾಳಿ ಅಂತಪ್ಪ ಸದ್ಭಕ್ತರ ಶ್ರೀಪಾದಕ್ಕೆ ಶರಣು ಶರಣಮೇಲೆ ಇದೆ.